ಓಂ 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 ಶಕ್ತಿ ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರು ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಮರ್ವತ್ತೂರ್ ಆದಿ ಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ി പരാ ശക്തി ശക്തിരു ॐ सत्य ॐ सत्य ॐ सत्य ॐ सत्य म् सत्य सत्य ओम सत्य ओम सत्य ಓಂ ಶಕ್ತಿ ಕೆಟ್ಟವನನ್ನೂ ಸಹ ತಿದ್ದಿ ಬದಲಾಯಿಸಿ ಬಿಡಬಹುದು ಒಳ್ಳೆಯವನ ಹಾಗೆ ನಟಿಸುವವನನ್ನು ತಿದ್ದಲು ಆಗುವುದಿಲ್ಲ ಇದು ಅಮ್ಮನವರ ದೈವವಾಣಿ மரவுரம் மனா நேனே மனா